ಈ ಕೆಟ್ಟ ಪ್ರಪಂಚಕ್ಕೆ ಏನಂತೀರಾ ಗುರುಗಳೇ?
ಕೆಟ್ಟಪ್ರಪಂಚ. ಗುರುವೇ ಶರಣಂ, ನಮಃ ಶಿವಾಯ, ಸತ್ಯಕ್ಷರಂ ಸದಾಶಿವಂ ಸರ್ವಮಂಗಳ.
ಶಿವಾಯ.
ವಿಶ್ವಾಮಿತ್ರ ಪ್ರಪಂಚಪುತ್ರ ಪ್ರಕೃತಿ ಪ್ರಿಯ. ಇದು ನಾನು ಮಾತಾಡೋದಲ್ಲ, ಯಾವುದೇ ವಿಷಯ ಇದ್ರೂ ಕೂಡ ಈ ಹೆಸರಿನ ಬಗ್ಗೆ ಇನ್ನೊಮ್ಮೆ ನಾನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತೇನೆ ನಾನು. ಆದರೆ ನಾವೊಂದು ಅದ್ಭುತವಾದ ಜಾಗದಲ್ಲಿ ಕೂತಿದ್ದೇವೆ.
ಹ್ಮ್.
ಈ ಅದ್ಭುತವಾದ ಜಾಗ ಈ ಕೆಟ್ಟ ಪ್ರಪಂಚದೊಳಗಿರೋದಲ್ಲ.
ನಿಜ ಗುರು,
ಇಲ್ಲೇ ಉತ್ತರ ಉಂಟಲ್ಲ. ಯಾಕೆ ನಾವು ಸುಮ್ಮನೆ ಆ ಪ್ರಪಂಚದೊಳಗೆ ಓಡಿ ಹೋಗಿ ಕೆಟ್ಟ ಪ್ರಪಂಚವನ್ನು ಹುಡುಕಿಕೊಂಡು ಹೋಗೋದು? ಅದೇ ಪ್ರಪಂಚದ ಒಳಗಡೆ ಒಂದು ಸಣ್ಣ ತುಣುಕಿನ ಜಾಗೆಯಲ್ಲಿ ನಾವು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೇವಲ್ಲ.
ನಿಜ ಗುರು.
ಹಾಗಾದ್ರೆ ಇದು ಕೆಟ್ಟ ಪ್ರಪಂಚನ ಈಗ ಕೂತಿರೋದು ಒಳ್ಳೆ ಸ್ಥಳವ?
ಒಳ್ಳೆ ಸ್ಥಳ ಗುರುಗಳೇ ಇದು.
ಇದೇ ಉತ್ತರ. ಪ್ರಶ್ನೆ ಮತ್ತೆ ಉತ್ತರ ಹೇಗಿದೆ ಅಂದ್ರೆ, ಸೃಷ್ಟಿಯಲ್ಲಿ ಆ ಪ್ರಶ್ನೆಗೆ ಅತಿ ಸನಿಹದಲ್ಲೇ ಇದೆ ಉತ್ತರ. ಎಷ್ಟೋ ವ್ಯಕ್ತಿಗಳು ಈ ಉತ್ತರವನ್ನ ಕಂಡು ಹುಡುಕಿಕೊಳ್ಳಿಕ್ಕೆ ಅದೆಷ್ಟೋ ಜನ್ಮಗಳನ್ನು ತೆಗಿತಾರೆ. ಜನ್ಮಗಳ ಮೇಲೆ ನಂಬಿಕೆ ಇರುವವರು ಜನ್ಮಗಳನ್ನು ತೆಗೆದುಕೊಳ್ತಾರೆ.
ನಿಜ
ಅಕಸ್ಮಾತ್ ಇದೇ ಜನ್ಮದಲ್ಲಿ ನಾನು ಪಡೆಬೇಕು ಅಂತ ಹೇಳಿದ್ರೆ ಒಂದು ಗುರುವಿನ ಸಹಾಯದಿಂದ ತಕ್ಷಣಕ್ಕೆ ಬರುತ್ತೆ. ಅಂಥದ್ದೇ ಒಂದು ಗುರುವಿನ ಜಾಗ ಇದು ನಾವೀಗ ಕೂತ್ಕೊಂಡಿರೋದು.
ನಿಜ ಗುರು, ಸತ್ಯವಾದ.
ಯಾರಿಗಾದ್ರೂ ಆ ಗುರುವನ್ನು ನೋಡಿದ್ರೆ ಅವರಿಗೆ ಈ ಜಾಗ ನೆನಪಾಗಬಹುದು. ಆಮೇಲೆ ಸ್ವಲ್ಪ ತೋರಿಸುವ ಹೀಗೆ ಜಾಗೆಯನ್ನು ಈ ವಿಡಿಯೋ ಅಂತ್ಯದಲ್ಲಿ ಒಂದು ಸ್ವಲ್ಪ ಜಾಗೆಯನ್ನು ನೋಡಿಸುವ ಅವರಿಗೆ, ಯಾವ ಥರದ ಜಾಗ ಅಂತ.
ನಿಜ
ಅದ್ಭುತವಾದ ಸ್ಥಳ ಇದು.
ಸತ್ಯ ಗುರುಗಳೇ.
ಇದೊಂದು ಅದ್ ಅತ್ಯಂತ ಅದ್ಭುತವಾದ ಸ್ಥಳ.
ಗುರು ಇರುವ ಜಾಗ ಗುರು.
ಗುರು ಇರದ ಗುರು ಇಲ್ಲದಿರೋ ಜಾಗವೇ ಯಾವುದೂ ಇಲ್ಲ. ಪ್ರಪಂಚದ ಎಲ್ಲ ಕಡೆಯೂ ಅತ್ಯಂತ ಅದ್ಭುತವಾಗಿದೆ. ದೃಷ್ಟಿ ಹೇಗಿದೆಯೋ ಸೃಷ್ಟಿ ಹಾಗೆ. ಕೆಟ್ಟ ಪ್ರಪಂಚ ಅಂತ ನಮಗೆ ಯಾವಾಗ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ನೊಂದು ಬಳಲಿ ಏನೂ ಸಿಗದೆ ಆಸೆ ಎನ್ನುವಂಥ ವಿಚಾರಗಳ ಹಿಂದೆ ಓಡಿ ಅದು ಪೂರೈಕೆ ಆಗದಿದ್ದಾಗ ಪ್ರಪಂಚ ಅವನಿಗೆ ಕೆಟ್ಟದಾಗಿ ಅವನ ಕಣ್ಣಿಗೆ ಕಾಣ್ತದೆ. ಒಂದೇ ರೀತಿಯಾಗಿ ಯಾವ ವ್ಯಕ್ತಿ ಇಲ್ಲ. ಎಂಟುನೂರೈವತ್ತು ಕೋಟಿ ಜನಸಂಖ್ಯೆ ಇರುವಂತಹ ಈ ಒಂದು ಪ್ರಪಂಚ ಅಂತ ನಾವೇನು ಕರಿತೇವೆ, ಈ ಭೂಮಂಡಲ, ಕೇವಲ ಮನುಷ್ಯ ಮಾತ್ರ ಇದ್ದಾನೆ? ಇಲ್ಲ, ಮನುಷ್ಯನನ್ನು ಹೊರತುಪಡಿಸಿ ಅನೇಕ ಪ್ರಾಣಿಗಳು ಇದೆ.
ಇಲ್ಲ.
ಅದಲ್ಲದೆ ಈ ಎಂಟುನೂರೈವತ್ತು ಕೋಟಿ ಜನರಲ್ಲಿ more than eight hundred and fifty crores people in this there in this world in this time. ಆದ್ರೆ ಒಬ್ಬೊಬ್ಬ ವ್ಯಕ್ತಿಯ ಮನಸ್ಸಿನ ಆಲೋಚನೆಗಳೇ ಬೇರೆ. ಅದಕ್ಕೆ ಹಿರಿಯರು ಹೇಳಿದೆ ನಾನು ಕೇಳಿದ್ರೆ, ಏನ್ ನಾವು ಹೇಳ್ತಾ ಇದ್ದೇವೆ ಇದು ಯಾವುದು ನಮ್ಮ ವಿಷಯ ಅಲ್ಲ, ನಮ್ಮ ಜ್ಞಾನ ಅಲ್ಲ.
ನಿಜ
ಇದೆಲ್ಲ ಹಿರಿಯರು ನಮಗೆ ಕೊಟ್ಟಂತ ಒಂದು ವಿಶೇಷವಾದ ಕೃಪಾಶೀರ್ವಾದ, ಗುರುವಿನ ಒಂದು ಕೃಪೆ. ಅದರಿಂದ ನಾವು ಮಾತಾಡ್ತಾ ಇದ್ದೇವೆ ಎಷ್ಟು ಬಿಟ್ರೆ ಬೇರೆ ನಂದು ಅಂತ ಯಾವುದೇ ಈ ವಿಚಾರಗಳಿಲ್ಲ. ನಾನು ಅಂತ ಹೇಳೋದು ಯಾವುದನ್ನು ನಾವು ನಾನು ಅಂತ ಹೇಳೋದು ಒಂದು ಅದು ಆಮೇಲೆ ತಗೊಳ್ಳೋ. ಮಾತಾಡ್ತಾ ಹೋದ್ರೆ ಮಾತು ಇಲ್ಲಿಗೆ ಇಲ್ಲಿಗೂ ಹೋಗಿ ಮುಟ್ತದೆ. ಜ್ಞಾನದ ವಿಚಾರ ಇರೋದು ಹಾಗೆ. ಆದ್ರಿಂದ ದೃಷ್ಟಿ ಹೇಗಿದೆಯೋ ಸೃಷ್ಟಿ ಹಾಗೆ. ನಿಮ್ಮ ದೃಷ್ಟಿ ಸರಿಯಾಗಿದ್ರೆ ಸೃಷ್ಟಿ ಸರಿಯಾಗಿರ್ತದೆ. ದೃಷ್ಟಿ ವಾರೆಯಾಗಿದ್ದರೆ ಸೃಷ್ಟಿಯು ಕೂಡ ವಾರೆಯಾಗಿ ಕಾಣೋದು ಮನುಷ್ಯನಿಗೆ. ಅರ್ಥ ಆಯ್ತಾ? ಹಾಗಾಗಿ ದೃಷ್ಟಿಯನ್ನು ಮೊದಲು ಸರಿ ಮಾಡಬೇಕು ನಾವು. ದೃಷ್ಟಿ ದೋಷ ಇರುವುದು ಕಣ್ಣು ಪ್ರಪಂಚವನ್ನು ಕಾಣದೇ ಇರುವಂತ ವಿಷಯಕ್ಕೆ ದೃಷ್ಟಿ ದೋಷ ಅಂತ ಹೇಳುವುದಿಲ್ಲ. ದೃಷ್ಟಿ ಇದ್ದವರಿಗೂ ದೃಷ್ಟಿ ದೋಷ ಇದೆ. ಹೇಗಂದ್ರೆ ಸರಿಯಾಗಿ ಈ ಪ್ರಪಂಚ ಇದ್ದ ರೀತಿ ಅವರಿಗೆ ಕಾಣಿಸ್ಲಿಕ್ಕೆ ಆಗ್ತಾ ಇಲ್ಲ, ಅದೇ ದೃಷ್ಟಿ ದೋಷ. ಉದಾಹರಣೆಗೆ ಒಂದು ಎಲ್ಲ ಜನರಿಗೆ ಅತ್ಯಂತ ಸುಲಭವಾಗಿ ಅರ್ಥ ಆಗ್ಬೇಕಾದ್ರೆ, ತಮ್ಮ ಹದಿಹರೆಯದ ಜೀವನದಲ್ಲಿ ಒಬ್ಬ ಮನುಷ್ಯ ಒಂದು ಹೆಣ್ಣನ್ನು ನೋಡುವ ದೃಷ್ಟಿ ಹೇಗಿರ್ತದೆ?
ಕೆಟ್ಟದ
ನಾನು ಹೇಳ್ಬೇಕು ಅಂತಿಲ್ಲ, ಹದಿಹರೆಯದ ಯುವಕ ನೀನೇ ಹೇಳ್ತಾ ಇದ್ದೀಯ,
ಕೆಟ್ಟದಾಗಿರುತ್ತೆ ತುಂಬ.
ತುಂಬಾ ಕೆಟ್ಟದಾಗಿರ್ತದೆ. ಹಾಗಿರೋ ಇದನ್ನ ನಮ್ಮ ಸನಾತನ ಸಂಸ್ಕೃತಿ ಹೇಳಿಕೊಟ್ಟಿದೆಯಾ ಕೆಟ್ಟದಾಗಿ ನೋಡಿ ಅಂತ? ಇಲ್ಲ.
ಇಲ್ಲ,
ಸನಾತನ ಸಂಸ್ಕೃತಿ ಅಥವಾ ನಮ್ಮ ಭಾರತೀಯ ಪರಂಪರೆಯನ್ನ ತಿಳಿಯದೇ ಇರುವ ಕಾರಣ ಮನುಷ್ಯನಿಗೆ ಆ ಕೆಟ್ಟ ದೃಷ್ಟಿ ಉಂಟಾಯಿತೇ ಹೊರತು, ಅವನೆಲ್ಲಾದ್ರೂ ಆ ಸಂಸ್ಕಾರಯುತ ಜೀವನವನ್ನು ಮಾಡಿದ್ದೇ ಹೋದಾದಲ್ಲಿ ಅವನಿಗೆ ಕೆಟ್ಟ ದೃಷ್ಟಿ ಅನ್ನುವಂಥದ್ದು ಉಂಟಾಗ್ತಿರ್ಲಿಲ್ಲ.
ಒಳ್ಳೆ
ಆ ಒಳ್ಳೇದು ಕೆಟ್ಟದ್ದು ಎನ್ನುವಂಥದ್ದು ಇರುವುದು ನಮ್ಮ ಮನಸ್ಸಿನ ಒಳಗಡೆ. ಆದ್ರಿಂದ ಸತ್ಸಂಗ, ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ ಅಂತ. ಸಜ್ಜನರ ಸಹವಾಸ ಮಾಡೋದ್ರಿಂದ ನಮಗೆ ಸತ್ಯದ ವಿಚಾರ, ಸತ್ಯದ ಅರಿವು ಉಂಟಾಗ್ತದೆ. ನಮಗೆ ಈ ಸತ್ಯದ ಅರಿವು ಬೇಕಾ ಅಂತ ಕೇಳಿದ್ರೆ, ಆ ಒಬ್ಬನಿಗೆ ಅಧೋಗತಿಗೆ ಅಥವಾ ದುಸ್ಥಿತಿಗೆ ಒಬ್ಬ ವ್ಯಕ್ತಿ ಇಳಿದಾಗ ಸತ್ಯದ ದಾರಿಯನ್ನು ಹುಡುಕಿಕೊಂಡು ಹೋಗ್ತಾನೆ.
ಹ್ಮ್
ಅದಕ್ಕಿಂತ ಮುಂಚೆ ಆ ವ್ಯಕ್ತಿ ಸತ್ಯದ ದಾರಿಯನ್ನು ಹುಡುಕಿಕೊಂಡು ಹೋಗುದಿಲ್ಲ. ಯಾಕೆ? ಇಲ್ಲ, ರಕ್ತ ಬಿಸಿಯಾಗಿದೆ, ಕೈಯಲ್ಲಿ ಹಣ ಇದೆ, ಎಲ್ಲವೂ ಇದೆ, ಬೇಕಾದಷ್ಟು ಆಸ್ತಿ ಇದೆ, ಹೇಳೋರು ಕೇಳೋರು ಯಾರೂ ಇಲ್ಲ. ಇದಿರುವಾಗ ಮನುಷ್ಯನಿಗೆ ದೃಷ್ಟಿ ನೆಟ್ಟಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಇದೆಲ್ಲ ಇದೆ ಅಲ್ಲ,
ಸತ್ಯ.
ಎಲ್ಲ ಬಣ್ಣವನ್ನು ಮಸಿ ನುಂಗಿತು ಅಂತ ಹೇಳಿದಾಗ ತನ್ನ ಐಶ್ವರ್ಯವೇ ತನ್ನನ್ನು ನುಂಗುವಂತ ಸ್ಥಿತಿಯು ಕೂಡ ಈ ಪ್ರಪಂಚದಲ್ಲಿದೆ. ಅವನಲ್ಲಿರುವ ಐಶ್ವರ್ಯ ಐಶ್ವರ್ಯವೇ ಅವನನ್ನು ನುಂಗ್ತದೆ. ಇನ್ನೊಂದು ಐಶ್ವರ್ಯವನ್ನು ಹೇಳಿದ್ದಾನೆ, ಅಷ್ಟ ಐಶ್ವರ್ಯ ಅಂತ ನಮ್ಮ ಸಂಸ್ಕೃತಿಯಲ್ಲಿ. ಇದ್ಯಾವುದು? ಹಾ, ಈ ಐಶ್ವರ್ಯ, ಅಷ್ಟ ಐಶ್ವರ್ಯವನ್ನು ಯಾವೊಬ್ಬ ವ್ಯಕ್ತಿ ಚೆನ್ನಾಗಿ ತಿಳಿಲಿಕ್ಕೆ ತಯಾರಾಗಿದ್ದಾನೆಯೋ ಅವನು ಸತ್ಯದ ಜೀವನವನ್ನು ಮಾಡ್ತಾನೆ. ಅವನಲ್ಲಿ ಎಷ್ಟೇ ಹೊರಗಿನ ಐಶ್ವರ್ಯ ಇದ್ರೂ ಕೂಡ ಅವನು ಯಾವುದೇ ದಾರಿಯನ್ನು ತಪ್ಪಲಿಕ್ಕೆ ಸಾಧ್ಯ ಆಗುದಿಲ್ಲ. ಸ್ವಲ್ಪ ನೋಡ್ಕೊಳ್ಳಿ, ಕೆಳಗಡೆ ಹೊಂಡ ಇದೆ ತುಂಬ, ತೊಂದರೆ ಇಲ್ಲ.
ಇರ್ಲಿ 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 ಇರ್ಲಿ. ಇಲ್ಲ ಇಲ್ಲ
ಯಾಕಂದ್ರೆ ಮಾತಿನಲ್ಲಿ ಮನುಷ್ಯ ಕಳೆದು ಹೋಗ್ತಾನೆ.
ಇಲ್ಲ ಇಲ್ಲ.
ಅರ್ಥ ಆಯ್ತಾ? ಇಲ್ಲ, ಸೃಷ್ಟಿ ರಕ್ಷಣೆ ಕೊಡ್ತದೆ ಯಾವುದೋ ಒಂದು ರೀತಿಯಿಂದ. ಒಂದು ಈಗ ಮತ್ತೆ ಪುನಃ ವಿಷಯಕ್ಕೆ ಬರುವ, ನಮ್ಮ ಟಾಪಿಕ್ ಇದೆಯಲ್ಲ ವಿಚಾರ.
ಹಾ.
ಹಾಗಾಗಿ ಈ ಪ್ರಪಂಚ ನಾವು ನಾವು ನೋಡುವಂತಹ ವಿಚಾರದಲ್ಲೇ ಅಡಗಿದೆ. ಸರಿಯಾದ ದೃಷ್ಟಿ ನಮಗೆ ಸಿಗ್ಬೇಕು ಅಂತ ಹೇಳಿ ಆದ್ರೆ, ದೃಷ್ಟಿ ಅಂದ್ರೆ ಏನು? ನೇತ್ರ ಅಂತ ಅರ್ಥ. ಇದರ ಹಿಂದೆ ನಾವು ಹೋದಾಗ ಸುಮಾರಷ್ಟು ವಿಚಾರಗಳು ಬರ್ತದೆ. ಒಂದು ಗುರು ಸರಿಯಾದ ದೃಷ್ಟಿಯಲ್ಲಿರುವವನು ಅಂತ. ಅದಕ್ಕೆ ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ. ಎಲ್ಲಿ ಹೋದ್ರೂ ಅವನು ಗುರುವಿನ ಹತ್ರನೇ ಬಂದು ನಿಲ್ಬೇಕು ಪ್ರಪಂಚದಲ್ಲಿ.
ಹೇಗೆ ಒಂದು ಮಗು ಆದದ್ದು ಶಾಲೆಗೆ ಹೊರಡುವಾಗ ತಾಯಿ ಅಥವಾ ತಂದೆ ಹತ್ರ ಹೇಳಿ ಶಾಲೆಗೆ ಹೊರಟು ಅಲ್ಲಿಂದ ವಾಪಸ್ ತನ್ನ ಮರಳಿ ಮನೆಗೆ ಬರ್ತದೆ. ಪ್ರಪಂಚದಲ್ಲಿ ಮನುಷ್ಯ ಅದೇನೇ ವಿಚಾರಗಳನ್ನ ಜೀವನದಲ್ಲಿ ಧರ್ಮ, ಅರ್ಥ, ಕಾಮ, ಚತುರ್ವಿಧ ಪುರುಷಾರ್ಥಗಳು ಅಂತ ಹೇಳಿ, ಇದು ಯಾರಿಗೆ ಅರ್ಥ ಆಗ್ತದೆ ಬಿಡ್ತದೆ ನನಗೆ ಗೊತ್ತಿಲ್ಲ. ಅದನ್ನೆಲ್ಲ ಮುಗಿಸಿದ ನಂತರ ಗುರುವಿನ ಹತ್ರಕ್ಕೆ ಬರ್ಬೇಕು. ಇದು ಸತ್ಯವಾದ ವಿಚಾರ. ಹಾಗಾಗಿ ಗುರು ಅಂದ್ರೆ ಯಾರು, ಅವನನ್ನು ಏನಂತ ಕರೀತಾರೆ? ಮೂರು ಸ್ಥಿತಿಗಳವನಲ್ಲಿರುವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ. ಮೂರಕ್ಕೆ ಏನು ಹೇಳ್ತಾರೆ? ತ್ರಿನೇತ್ರ ಅಂತ ಹೇಳ್ತಾರೆ ಅಷ್ಟೇ. ಮೂರು ಕಣ್ಣುಳ್ಳವನು ಮುಕ್ಕಣ್ಣ ಶಿವನಿಗೆ. ಹಾಗಾಗಿ ದೃಷ್ಟಿ ಹೇಗಿದೆ ಸೃಷ್ಟಿ ಹಾಗೆ. ಆ ತ್ರಿನೇತ್ರನಿಗೆ ಸೃಷ್ಟಿ ಅದ್ಭುತವಾಗಿ ಕಾಣಿಸ್ತಾ ಇದೆಯಲ್ಲ. ಸತ್ಯಂ ಶಿವಂ ಸುಂದರಂ ಅಂತ ಕರೆದಿದ್ದಾರೆ ಈ ಪ್ರಪಂಚ. ಏನ್ ಹೇಳಿದ್ದಾರೆ? ಸತ್ಯಂ ಶಿವಂ ಸುಂದರಂ. ಹಾಗೆ ಶಿವನಿಲ್ಲದಿರುವ ಜಾಗ ಯಾವುದೂ ಇಲ್ಲ. ಇಡೀ ಬ್ರಹ್ಮಾಂಡದ ವ್ಯಾಪಿಯಾಗಿ ಶಿವನಿರುವಾಗ ಅದರಲ್ಲಿ ಕೆಟ್ಟ ಪ್ರಪಂಚ ಅಥವಾ ಕೆಟ್ಟ ಜಾಗ ಅಂತ ಯಾವುದಿದೆ? ಯಾವುದೂ ಇಲ್ಲ. ಒಳ್ಳೆಯದು ಕೆಟ್ಟದು ಸೃಷ್ಟಿಸಿಕೊಂಡದ್ದು ಮನುಷ್ಯ ತನ್ನ ತನ್ನ ಕರ್ಮಕ್ಕನುಸಾರವಾಗಿ ಸೃಷ್ಟಿಸಿಕೊಂಡಿದ್ದಾನೆ ಕರ್ಮ. ಆದ್ದರಿಂದ ಒಂದು ಸತ್ಯವಾದ ಹುಡುಕಾಟದಲ್ಲಿ ಒಬ್ಬ ವ್ಯಕ್ತಿ ನಿಜವಾಗ್ಲೂ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವನಿಗೆ ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳು ಏರ್ಪಡಾಗುವುದಿಲ್ಲ. ಸತ್ಯವನ್ನು ಬಿಟ್ಟದ್ರಿಂದ ಮನುಷ್ಯನಿಗೆ ಅನೇಕ ತೊಂದರೆಗಳು ಉಂಟಾಗ್ತದೆ ಅವತ್ತಿನ ಜೀವನ. ಗೊತ್ತಾಯ್ತಾ? ಕೆಟ್ಟದ್ದು ಬೇಕಂತಲೇ ಮಾಡುವುದಿಲ್ಲ, ತನಗೆ ಅರಿವಿಲ್ಲದೆ ಕೆಟ್ಟದಾಗಿ ಹೋಗ್ತದೆ. ಅರಿತು ಮತ್ತೆ ಕೆಟ್ಟದನ್ನು ಮಾಡ್ಲಿಕ್ಕೆ ಹೋಗಬಾರ್ದು, ಆಗ ಕೆಟ್ಟ ಪ್ರಪಂಚ ಸೃಷ್ಟಿಯಾಗ್ತದೆ ಅವನಿಗೆ, ಇನ್ನೊಬ್ಬರಿಗೆ. ಒಂದು ಸ್ವಲ್ಪ ಜನ ಅದಕ್ಕೆ ಭಾಗಿಯಾಗ್ಬೋದು, ಸ್ವಲ್ಪ ಜನಕ್ಕೆ ಅದು ಕೆಡುಕುಂಟಾಗ್ಬೋದು, ಎಲ್ಲರಿಗೂ ಕೆಡುಕುಂಟಾಗುದಿಲ್ಲ. ಯಾಕಂದ್ರೆ ಸಾತ್ವಿಕರು ಇದ್ದಾರೆ ಈ ಪ್ರಪಂಚದಲ್ಲಿ, ಸತ್ಯವಂತರು ಇದ್ದಾರೆ. ಸತ್ಯವಂತರಿಗೆ ಯಾವುದೇ ತೊಂದರೆ ಉಂಟಾಗುದಿಲ್ಲ. ಅದಕ್ಕೆ ಹೇಳಿದ ಜ್ಞಾನಿಗಳ ಮಾತು, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ಸುಮಾರು ಪದ್ಯಗಳಲ್ಲೇ ಇದೆ. ಈ ಜ್ಞಾನದ ದಾರಿಯಲ್ಲಿ ಹೋದವನಿಗೆ ಜ್ಞಾನದ ಮಾತೇ ಕೇಳು, ಅಜ್ಞಾನದ ದಾರಿಯಲ್ಲಿ ಹೋದ ವ್ಯಕ್ತಿಗೆ ಅಜ್ಞಾನದ ವಿಚಾರಗಳೇ ಕೇಳು. ಇನ್ನೂ ಹೋಯ್ತು ಅಂದ್ರೆ ಸತ್ಯ ಸುಳ್ಳಾಗುತ್ತೆ, ಸುಳ್ಳು ಸತ್ಯ ಆಗುತ್ತೆ ಹುಡುಕಿಕೊಂಡು ಹೋಗ್ತಾ ಇದ್ದಾಗ. ಅದನ್ನು ನೀವು ಆಗಲೇ ಹೇಳಿದ್ದು ಏನೋ ಒಂದು ವಿಚಾರ ಹೇಳಿದಾಗ ಆಯ್ತು. ಮುಂಚೆ ಹೀಗೆ ಮಾತಾಡ್ಕೊಳ್ತಾ ಇರುವಾಗ ಬಿಸಿಲು ಕುದುರೆ, ನಂಜುಂಡಪ್ಪ ಗುರುಗಳು ಅಂತ ಹೇಳುವವರು ಒಬ್ರು ಬಿಸಿಲು ಕುದುರೆ ಇದ್ದಾಗೆ ಯಾರೋ ವ್ಯಕ್ತಿಗಳು ಹೇಳಿದ್ರು. ಯಾವ ವ್ಯಕ್ತಿ ಒಂದು ಮಾತನ್ನು ಹೇಳಿದಾರೆ ಅಂದ್ರೆ ಆ ಮಾತಿನ ಹಿಂದೆ ಏನೋ ಸತ್ಯ ಇರ್ಬೋದಲ್ಲ. ಬಿಸಿಲಿನ ಕುದುರೆ ಯಾರಿಗೆ ಅವರು? ನೋಡಿ, ಈಗ ಒಂದು ಚಿತ್ರಗೀತೆಯನ್ನು ತಗೊಳ್ಳೋ, ಸುಮಾರು ಹಿಂದ್ಗಡೆ ಹೋಗುವ ಒಂದು ಚಿತ್ರಗೀತೆಯಲ್ಲಿ ಕನ್ನಡದ ಒಳ್ಳೆ ಫೇಮಸ್ ಹಾಡಿದೆ ಒಂದು, ಆಗ್ಲಿಕ್ಕೆ ಅದು ಚಿತ್ರಗೀತೆ, ಒಂದು ಹೆಣ್ಣು ಮತ್ತೆ ಗಂಡು ನಟನೆ ಮಾಡಿದಂಥ ಒಂದು ಗೀತೆ. ಅದರಲ್ಲಿ ಏನು ಹೇಳಿದ? ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳು ಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ.
ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ಎಣಸಿದಂತೆ ಬಾಳಲೇನು ನಡೆಯದು. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಅವನು ಒಬ್ಬ ಜ್ಞಾನಿಯೇ ಹೊರತದ್ದು. ಹಾಗೆ ಇಲ್ಲಿ ಒಬ್ಬ ಯಾವುದೋ ಒಬ್ಬ ಯುವಕ ಹೇಳಿದ ಬಿಸಿಲು ಕುದುರೆ ಅಂತ. ಬಿಸಿಲು ಕುದುರೆ ಏನು? ಆಸೆ ಅಂತ ಹೇಳುವಂಥದ್ದು. ಗುರುವನ್ನೇ ಪಡಿಬೇಕೆನ್ನುವಂಥದ್ದು ಕೂಡ ಒಂದು ಆಸೆ ಅಲ್ವ? ಅಥವಾ ಅನೇಕ ಗುರುವನ್ನ ಪಡಿಬೇಕೆನ್ನುವಂಥದ್ದು ಒಳ್ಳೆಯ ವಿಚಾರ, ಅಥವಾ ಗುರುವಿನ ಜ್ಞಾನವನ್ನು ಪಡೆದು ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕೆನ್ನುವಂಥದ್ದು ಒಳ್ಳೆಯ ವಿಷಯ. ಗುರುವಿನ ಹತ್ರಕ್ಕೆ ಹೋಗುವಾಗ ನನಗೆ ಹಣ ಬೇಕು, ದುಡ್ಡು ಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಇನ್ನೊಂದಾಗಬೇಕು, ಮತ್ತೊಂದಾಗಬೇಕು, ಅನೇಕ ಸಾವಿರ ಸಾವಿರ ಆಸೆಗಳನ್ನು ಹಿಡಿದು ಗುರುವನ್ನ ಅರಸಿ ಹೋದಾಗ ಆಸೆ ಎಂಬ ಬಿಸಿಲು ಕುದುರೆ ಆಗುವುದು ಖಂಡಿತ. ಇದನ್ನೇ ಬಿಸಿಲು ಕುದುರೆ ಅಂತ ಹೇಳೋದು. ಮೊದಲೇ ಬಿಸಿಲು,
ಸತ್ಯ ಗುರುಗಳೇ, ಇವಾಗ ಹೇಳಿದ್ದು ನೀವು.
ಇವಾಗ ಅರ್ಥ ಆಯ್ತಾ?
ಇವಾಗ ಹೇಳಿದ್ರೆ ಅದು ಸತ್ಯ ಗುರುಗಳೇ.
ಮೊದಲೇ ಬಿಸಿಲು, ಬಿಸಿಲು ಮರಳು ಮರಳುಗಾಡು, ಅದರಲ್ಲಿ ಕುದುರೆ ಏರಿದ್ದಾನೆ, ಹೋಗ್ತಾ ಇದ್ದಾನೆ, ಆಸೆ ಪೂರ್ಣವೂ ಆಗ್ತಾ ಇಲ್ಲ, ಆಸೆ ಮುಂದೆ ಮುಂದೆ ಹೋಗ್ತಾ ಉಂಟು. ಇವನು ಹೋದಾಗೆ ಆಸೆಯು ಕೂಡ ಮುಂದೆ ಮುಂದೆ ಹೋಗ್ತದೆ, ಅದು ನಿಲ್ಲುವುದಿಲ್ಲ.
ಬಿಸಿಲು ಕುದುರೆ
ಕುದುರೆಯೇ ನಿಲ್ಲುವುದಿಲ್ಲ, ಕುದುರೆನ ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ಲ.
ಯಾರ ಕೈಯಲ್ಲೂ ಆಗಲ್ಲ ಗುರುಗಳೇ.
ಹಾಂ, ಇನ್ನೂ ಸೂಕ್ಷ್ಮವಾಗಿ ಹೇಳಬೇಕಾದ್ರೆ ಬಿಸಿಲು ಕುದುರೆ ಅಂದರೆ ಏನು ಅಂದರೆ, ಮನುಷ್ಯನ ಮನಸ್ಸನ್ನು ಒಂದು ಮರ್ಕಟಕ್ಕೆ ಹೋಲಿಸಿದ್ದಾರೆ, ಇನ್ನೊಂದು ಆಧ್ಯಾತ್ಮದ ದೃಷ್ಟಿಯಿಂದ. ಸತ್ಯವನ್ನು ಹೇಳಿ ಸಾಯಿ ಅಂತ ನನ್ನ ಗುರುಗಳು ಹೇಳಿದ್ದಾರೆ. ಹಾಗಾಗಿ ನನಗೆ ಯಾವುದೇ ಭಯ ಇಲ್ಲ ಹೇಳಲಿಕ್ಕೆ. ಈ ಬಾಯಿ ಇರುವುದು ಅತ್ಯಂತ ಉತ್ತಮವಾದ ವಿಚಾರಗಳನ್ನು ಮಾತಾಡಲಿಕ್ಕೆ. ಮನಸ್ಸು ಎನ್ನುವಂಥದ್ದು ಆಧ್ಯಾತ್ಮಿಕ ದೃಷ್ಟಿಯಲ್ಲಿ, ಒಂದು ಸತ್ಯದ ದೃಷ್ಟಿಯಲ್ಲಿ ಕುದುರೆಗೆ ಹೋಲಿಸಿದ್ದಾರೆ. ಅದು ನಿಲ್ಲಿಕ್ಕೆ ಸಾಧ್ಯ ಇಲ್ಲ, ಚಪಲವನ್ನು ಹೊಂದಿರುತ್ತದೆ ಅಂತ.
ನಿಜ
ಮನಸ್ಸೇ ಕುದುರೆ, ಅದನ್ನು ಆಸೆ ತುಂಬಿಸಿಬಿಟ್ರೆ ಆ ಕುದುರೆ ಲಗಾಮಿಲ್ಲದೆ ಬಿಟ್ಟರೆ ಹೇಗೆ ಓಡ್ತದೆಯೋ ಹಾಗೆ ಆ ಮನಸ್ಸು ಕೂಡ ಓಡ್ತಾ ಇರ್ತದೆ. ಒಂದು ಗುರು ಆದವನು ಆ ಮನಸ್ಸನ್ನು ಸರಿಯಾದ ಕೇಂದ್ರಕ್ಕೆ ತಂದು ನಿಲ್ಲಿಸ್ತಾನೆ. ಅವನನ್ನೇ ಹಿಂಬಾಲಿಸಿ ಅವನ ಸೇವೆಯನ್ನು ಮಾಡೋದ್ರಿಂದ, ಅವನನ್ನು ಆರಾಧಿಸೋದ್ರಿಂದ, ಅವನಿಗೆ ಶರಣಾಗತಿಯನ್ನು ಹೊಂದುವುದರಿಂದ, ಶರಣಾಗತಿ ಅತ್ಯಂತ ಅದ್ಭುತವಾದ ವಿಚಾರ. ಇದೆಲ್ಲವನ್ನು ಪಡಿಬೇಕಾದ್ರೆ, ಪ್ರಪಂಚ ನಮಗೆ ನೆಟ್ಟಗೆ ಕಾಣಬೇಕಾದ್ರೆ ಶರಣಾಗತಿಯ ಅಗತ್ಯ ಇದೆ. ಸೃಷ್ಟಿಯ ಎದುರು, ಪ್ರಪಂಚ ಅಂದರೆ ಸೃಷ್ಟಿ ಅಲ್ವ, ಆದರೆ ಎದುರು ಶರಣಾಗತಿ ಆಗಬೇಕು. ಆ ಪ್ರಪಂಚದಲ್ಲಿ ಏನೇನು ವಸ್ತುಗಳಿದೆ, ಏನೇನು ವಿಷಯಗಳಿದೆ, ಏನೇನು ಜೀವಿಗಳಿದೆ, ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಶರಣಾಗ, ಕಳ್ಳರಿಗೂ ಶರಣಾಗಿ, ಒಳ್ಳೆಯವರಿಗೂ ಶರಣಾಗಿ. ಕಳ್ಳರ ಹತ್ರ ಹೇಳಲಿಕ್ಕೆ ಹೋಗಬೇಡಿ ನಾನು ನಿಮಗೆ ಶರಣಾಗಿದ್ದೇನೆ ಅಂತ. ನಿನ್ನೊಳಗೊಂದು ಆತ್ಮ ಇದೆಯಲ್ಲ, ಅತ್ಯಂತ ಅದ್ಭುತವಾದ ಆತ್ಮ, ಪರಮಾತ್ಮ, ನೀನು ನಾನು ಎಲ್ಲರ ಒಂದೇ ಆಗಿರುವಂಥ ಒಂದು ಜಾಗ ಉಂಟಲ್ಲ, ಅದಕ್ಕೆ ಶರಣಾಗಿ. ಅದಕ್ಕೊಂದಕ್ಕೆ ಶರಣಾದರೆ ಅದೆಲ್ಲ ಇರೋದು ಗುರುವಿನಲ್ಲಿ. ಗುರುವಿಗೆ ಶರಣಾದರೆ ಮುಗೀತು, ಬೇರೆ ಯಾರಿಗೆ ಶರಣಾಗಬೇಕು ಅಂತಿಲ್ಲ. ಪ್ರಪಂಚ ತನ್ನಂತಾನೆ ಪ್ರಪಂಚಕ್ಕೆ ಶರಣಾಗ್ತದೆ.
ಸತ್ಯ ಗುರುಗಳೇ.
ಅರ್ಥ ಆಯ್ತಾ ವಿಷಯಗಳು? ಮಾತಾಡ್ತಾ ಹೋದರೆ ತುಂಬ ಮಾತಾಡ್ತಾ ಮಾತಾಡಲಿಕ್ಕಿದೆ ವಿಚಾರ. ಇದೊಂದು ನಾಲ್ಕು ಜನರಿಗೆ ವಿಷಯಗಳು ಅರಿಬೇಕಲ್ವ, ಸತ್ಯವಂತರಿಗೆ
ನಾಲ್ಕು ಜನಕ್ಕೆ ತಿಳಿಸಿ ಒಳ್ಳೇದು ಮಾಡಬೇಕು ಗುರುಗಳೇ.
ಒಳ್ಳೇದು ಮಾಡಬೇಕು. ಈ ಮಾತು ಒಂದು ಒಳ್ಳೆ ಸಮೂಹ.
ನಿಜ ಗುರುಗಳೇ,
ತಿಳಿಸ್ಲಿಕ್ಕೆ. ಆದರೆ ಜಾಸ್ತಿ ನಾವು ಇಲ್ಲಿ ಮಾತಾಡಿದರೆ ಅದನ್ನು ಕೇಳಲಿಕ್ಕೂ ಪೇಷನ್ಸ್ ಯಾರ ಹತ್ರ ಇಲ್ಲ. ಸುಮ್ಮನೆ ಮೊಬೈಲನ್ನು ಆಚೆ ಈಚೆ ತಿರುಗಿಸಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಥವಾ ಎರಡು ಗಂಟೆ, ಐದು ಗಂಟೆವರೆಗೆ ಮೊಬೈಲ್ ನೋಡಿ ಬೇರೆ ಬೇರೆ ವಿಷಯಗಳನ್ನು ನೋಡ್ಲಿಕ್ಕೆ ಸಮಯ ಇರ್ತದೆ ಮನುಷ್ಯನಿಗೆ.
ನಿಜ ಗುರುಗಳೇ.
ಸತ್ಯ ಇದು, ಹೌದು, ಅವರು ತಪ್ಪು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದರೆ ಅಷ್ಟು ವಿಷಯಗಳಿದೆ ಮೊಬೈಲಲ್ಲಿ ನೋಡ್ತಾ ಇರುವ, ಬೇರೆ ನೋಡ್ತಾ ಇರುವಂಥದ್ದು. ಒಂದೇ ವಿಷಯವನ್ನು ಯಾವಾಗ ಒಬ್ಬ ವ್ಯಕ್ತಿ ಸರಿಯಾಗಿ ಅರಿತಾನೆಯೋ ಅವನಿಂದ ಮಾತ್ರ ಈ ಪ್ರಪಂಚದಲ್ಲಿ ಏನಾದರೂ ಒಳ್ಳೆಯ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ. ಒಂದೇ ವಿಷಯದ ಬಗ್ಗೆ ಅರಿವೇ ಗುರು. ಈಗ ಇಂಜಿನಿಯರಿಂಗ್ ಓದಬೇಕು ಅಂತ ಹೇಳಿ ಇದೇ ರೀತಿ ಮೊಬೈಲಲ್ಲಿ ಮಾಡಿದ ಹಾಗೆ ಸಾವಿರಾರು ವೀಡಿಯೋಗಳನ್ನು ನೋಡ್ತಾ ಇಂಜಿನಿಯರಿಂಗ್ ಒಂದು ಸರ್ತಿ ಓದೋದು, ಡಾಕ್ಟರ್ ಒಂದು ಸರ್ತಿ ಓದೋದು, ಲಾ ಒಂದು ಸರ್ತಿ ಓದೋದು, ಮತ್ತೊಂದು ಒಂದು ಸರ್ತಿ ಇನ್ನೊಂದು ಸರ್ತಿ ಓದೋದು,
ಎಲ್ಲ ಮಾಡಿದ್ರೆ ಏನು ಪ್ರಯೋಜನ?
ಇದೆಲ್ಲ ಮಾಡಿದರೆ ನಾಲ್ಕು ನಾಲ್ಕು ವಿದ್ಯೆಗಳನ್ನು ಒಂದೊಂದು ವರ್ಷ ಎರಡೆರಡು ವರ್ಷ ಓದಿದರೆ ಅವನಿಗೆ ಯಾವುದಾದ್ರೂ ವಿದ್ಯೆಯಲ್ಲಿ ಪರ್ಫೆಕ್ಟ್ ಆಗ್ಲಿಕ್ಕೆ ಆಗ್ತದಾ?
ಏನಕ್ಕೂ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಪರ್ಫೆಕ್ಟ್ ಆಗಲ್ಲ ಅಷ್ಟೊತ್ತಿಗೆ. ಆಗ ಏನಾಗುತ್ತೆ, ಚೌಚೌ ಬಾತ್ ಆಗುತ್ತೆ, ಅದು ಮಿಕ್ಸ್ಡ್, ಏನೂ ಪ್ರಯೋಜನ ಇಲ್ಲ ಅದರಿಂದ, ಮೂರು ಕಾಸಿನ ಪ್ರಯೋಜನಗಳಿಲ್ಲ.
ಎಲ್ಲ ವೇಸ್ಟ್ ಆಯ್ತು.
ಹಾಗಾಗಿ ಒಂದೇ ವಿಷಯದ ಬಗ್ಗೆ ಯಾವ ಒಬ್ಬ ವ್ಯಕ್ತಿ ಅರಿತಾನೆಯೋ ಅವನೇ ಶ್ರೇಷ್ಠವಾದ ವ್ಯಕ್ತಿ. ಅವನಿಗೆ ಪ್ರಪಂಚ ಸುಂದರವಾಗಿ ಕಾಣ್ತದೆ. ಈ ಆನಂದಮಯ ಈ ಜಗದೃದಯ, ಆನಂದಮಯ ಈ ಜಗದ್ ಹೃದಯ, ಜಗತ್ತಿಗೊಂದು ಹೃದಯ ಇದೆ. ಪ್ರಪಂಚ ನೀನು ಕೇಳಿದ ಸೃಷ್ಟಿಯೇ ಪ್ರಪಂಚವೇ. ಒಬ್ಬರು ಹೇಳಿದ್ದಾರೆ ಆನಂದಮಯ ಈ ಜಗದ್ ಹೃದಯ ಅಂತ ಹಾಡಲ್ಲಿ, ನಾವು ಅದನ್ನು ತಗೊಳ್ಳುವ. ಆನಂದಮಯವಾಗಿದೆ ಜಗತ್ತೇ, ಜಗತ್ತಿಗೆ ಹೃದಯ ಇದೆ ಒಂದು, ಆ ಹೃದಯದೊಳಗಡೆ ಹೋಗಿ ಕೂತ್ಕೊಳ್ಳಿ. ನೀವು ಜಗತ್ತಲ್ಲಿರುವಂತಹ ಬೇರೆ ವಿಷಯಗಳನ್ನು ನೋಡಿ ಮರುಳಾಗ ಹೋಗಬೇಡಿ. ಪ್ರಪಂಚ
ಹೃದಯ ಎಲ್ಲಿರ್ಬೋದು ಗುರುಗಳು?
ಹಾ ಹೃದಯವಾಸ ನಮಃ ಶಿವಾಯ, ನಮಃ ಶಿವಾಯ. ಶಿವನನ್ನು ಯಾವಾಗ ಆರಾಧನೆ ಮಾಡ್ತಾರೆಯೋ ಅವನು ಹೃದಯದೊಳಗಡೆ ಬಂದು ಕೂತ್ಕೊಳ್ತಾನೆ. ಎಲ್ಲರಲ್ಲೂ ಶಿವನಿದ್ದಾನೆ, ಅವನಿಲ್ಲದೆ ಇರೋ ಜಾಗ ಯಾವುದಿದೆ? ಯಾವುದೂ ಇಲ್ಲ. ಇದನ್ನು ಸರಿಯಾಗಿ ತಿಳಿಬೇಕು, ಒಂದು ಗುರುವನ್ನು ಅನುಸರಿಸಬೇಕು. ಒಂದು ಕಾಲು ಗಂಟೆ, ಹದಿನೈದು ನಿಮಿಷ, ಅರ್ಧ ಗಂಟೆಯಲ್ಲಿ ವಿಚಾರವನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಹೀಗೇ ದಿವಸ ಒಂದೊಂದೇ ಪ್ರಶ್ನೆಗಳು ಮನುಷ್ಯನಲ್ಲಿ ಉದ್ಭವ ಆಗಿ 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 ಒಂದು ಹಂತಕ್ಕೆ ಆ ಪ್ರಶ್ನೆಗಳು ನಿಲ್ಲಬೇಕು ಮನುಷ್ಯನಲ್ಲಿ. ಯಾವಾಗ ಪ್ರಶ್ನೆ ನಿಲ್ತದೆಯೋ ಆವಾಗ ಗುರುವಿನ ಕೆಲಸಗಳು ಪ್ರಾರಂಭ ಆಗುತ್ತೆ. ಅವನ ಕೆಲಸ ಅಲ್ಲ, ಅದೊಂದು ಸ್ಥಿತಿ. ಆ ಸ್ಥಿತಿ ಅನ್ನುವಂಥದ್ದು ಶಿಷ್ಯನಲ್ಲೂ ಕೂಡ ಒಂದು ಪ್ರಾಪ್ತಿಯಾಗಲಿಕ್ಕೆ ಪ್ರಾರಂಭ ಆಗ್ತದೆ. ಆಗ ತನಗೆ ತಾನೇ ಉತ್ತರದಲ್ಲಿದ್ದು ಸದಾ ಆನಂದದಲ್ಲಿದ್ದು ಪ್ರಪಂಚಕ್ಕೆ ಒಂದು ಒಳ್ಳೆ ಕಾರ್ಯಗಳನ್ನು ತನ್ನೊಳಗೆ ತಾನು ಯಾಕೆ ಈ ಪ್ರಪಂಚಕ್ಕೆ ಬಂದಿದ್ದೇನೆ, ನನ್ನಿಂದ ಏನು ಕಾರ್ಯಗಳಾಗಬೇಕು, ಅದು ಆಗ್ತಾ ಹೋಗ್ತದೆ. ಅರ್ಥ ಆಯ್ತಾ?
ಸತ್ಯ ಗುರುಗಳು, ಮಾಡಿದ್ರೆ
ಹಾ, ಸತ್ಯವಾದ ಜೀವನದಲ್ಲಿ ಪ್ರತಿಯೊಬ್ಬನ ವ್ಯಕ್ತಿಯ ಆತ್ಮ ಹೇಳ್ತಾ ಇರ್ತದೆ ನೀನು ಮಾಡೋದು ತಪ್ಪು ಅಂತ ಹೇಳಿ. ಆದರೂ ಆ ತಪ್ಪನ್ನು ಲೆಕ್ಕಿಸದೆ ಅವನು ಆ ತಪ್ಪನ್ನು ಮಾಡಿಬಿಡ್ತಾನೆ. ಮತ್ತೆ ಶಿಕ್ಷಣ ಅವನೇ ಅನುಭವಿಸ್ಬೇಕು, ನಾವು ಮಾಡಿದ್ದಕ್ಕೆ ನಾವೇ ಅನುಭವಿಸ್ಬೇಕು, ಇನ್ನೊಬ್ಬ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕರ್ಮ ಇವನಿಗೆ ಯಾವುದೋ ರೀತಿಯಿಂದ ಹೊಡಿತಾ ಇರ್ತದೆ.
ಸಾಧ್ಯ ಇಲ್ಲ.
ಅರ್ಥ ಆಯ್ತಾ?
ಅರ್ಥ ಆಯ್ತು.
ಹಾ, ಇನ್ನೂ ಮಾತಾಡ್ತಾ ಹೋದ್ರೆ ಸುಮಾರಿದೆ ಸೃಷ್ಟಿಯ ಬಗ್ಗೆ. ಸೃಷ್ಟಿಯನ್ನು ತಿಳ್ಕೊಳ್ಳಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನೇ ನಾವು ಸರಿಯಾಗಿ ತಿಳಿಲಿಲ್ಲ ಅಂತ ಹೇಳಿದ್ರೆ ಇನ್ನು ಸೃಷ್ಟಿಯನ್ನು ತಿಳಿಲಿಕ್ಕೆ ಆಗ್ತದೆ.
ಸತ್ಯ ಗುರುಗಳೇ.
ನಮ್ಮ ಮನಸ್ಸೇ ಯಾಕೆ ಬೇಜಾರಾಗ್ತದೆ, ಯಾಕೆ ಖುಷಿಯಾಗಿ ಇದಾಗಿರ್ತದೆ, ಯಾಕೆ ಸ ದುಃಖ ಆಗ್ತದೆ, ಆ ಯಾಕೆ ಕೋಪ ಬರ್ತದೆ, ಇದನ್ನೇ ತಿಳಿಯದೆ ನಾವು ಪ್ರಪಂಚನ ತಿಳಿಲಿಕ್ಕೆ ಹೋದರೆ ಕೆಟ್ಟದಾಗಿ ಕಾಣೋದಲ್ಲ, ಇನ್ನು ಒಳ್ಳೆದಾಗಿ ಕಾಣ್ತದೆ.
ನಮ್ಮನ್ನ ಯಾಕೆ
ಆ ಅರಿಷಡ್ ವರ್ಗಗಳನ್ನು ಒಂದು ಗುರುತಿಸಿದ್ದಾರೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ.
ಸತ್ಯ
ಅದನ್ನು ಹೇಳ್ತಾ ಹೋದರೆ ಹೇಳ್ಬೋದು, ನಮಗೆ ಸಮಯ ಇದೆ, ಆದರೆ ಕೇಳುವವರಿಗೆ ಸಮಯ ಇಲ್ಲಲ್ಲ. ಹೇಳುವವರಿಗೆ ಸಮಯ ಇದೆ, ಕೇಳುವವರಿಗೆ ಸಮಯ ಬೇಕು. ಅದೆಲ್ಲ ಬೇಡ ವಿಚಾರಗಳು. ಸರಿ, ಸಾಕಲ್ಲ, ಇಷ್ಟು ಗೊತ್ತಾಯ್ತಲ್ಲ ವಿಚಾರ.
ಸಾಕು.
ಹಾಂ, ನಿಮಗೆ ಇಷ್ಟು ಗೊತ್ತಾದ್ರೂ ನೀವು ನಾಲ್ಕು ಜನಕ್ಕೆ ತಿಳಿಸಿ.
ತಿಳಿಸ್ಬೇಕು ಗುರುಗಳೇ. ನಾಲ್ಕು ಜನನ್ನ ಹಂಚ್ಕೊಂಡ್ರೆ ಎಲ್ಲ ಸತ್ಯವಾಗಿ ನಿಲ್ಲಿ ಎದ್ದು ನಿಲ್ಬೇಕು ಗುರುಗಳೇ ಯಾವತ್ತು.
ಹಾಂ, ಸತ್ಯವಂತರಾಗಿ ಬಾಳಿ. ಹಾಂ, ಸತ್ಯಕ್ಕೆ ತಲೆಬಾಗಬೇಕು. ಇನ್ನು ಕತೆಗಳಿಗೆ ಹೋದರೆ ಸುಮಾರಿದ್ದೀವಿ. ಸತ್ಯವನ್ನು ಅನುಸರಿಸಿ ಹೋದವನ್ನ ಈ ಸೃಷ್ಟಿಯೇ ಕಾಪಾಡ್ತದೆ. ಅವನಿಗೆ ಎಷ್ಟೇ ಆತಂಕಗಳು, ಎಷ್ಟೇ ತೊಂದರೆಗಳು ಬಂದರೂ ಕೂಡ ಈ ಸೃಷ್ಟಿ ಖಂಡಿತವಾಗ್ಲೂ ಕಾಪಾಡ್ತದೆ ಅನ್ನುವಂಥ ಉದಾಹರಣೆ ನಾನಾಗಿದ್ದೆ. ನಾಳೆಯ ಚಿಂತೆ ಅಥವಾ ಈ ಮರುಕ್ಷಣದ ಚಿಂತೆ ನನಗೂ ಇಲ್ಲ. ನಾನು ಅದನ್ನು ಮಾಡಲಿಕ್ಕೆ ಹೋಗುವುದಿಲ್ಲ. ನಾನು ಏನಾಗಬೇಕು ಅದೇ ಆಗೋದು ಅಂತ ನನ್ನ ಗುರು ಯಾವಾಗಲೂ ನನಗೆ ಮಾತನ್ನು ಹೇಳ್ತಾ ಇರ್ತಾರೆ. ಆದರೆ ನೀನು ಇರುವಷ್ಟು ದಿವಸ ಸತ್ಯವನ್ನು ಹೇಳ್ತಾ ಇರು ಸಾಕು. ಪ್ರಪಂಚಕ್ಕೆ ಯಾವುದೋ ರೀತಿಯಿಂದ ಸತ್ಯವನ್ನು ಹೇಳು. ನನ್ನ ಕರ್ತವ್ಯಗಳಿಷ್ಟೇ ಈ ಪ್ರಪಂಚದಲ್ಲಿ, ಬೇರೆ ಯಾವುದೂ ಇಲ್ಲ. ಎಲ್ಲದರಲ್ಲೂ ಸತ್ಯ ಇದೆ. ಅದಕ್ಕೆ ಸತ್ಯನಾರಾಯಣ ಅಂತಲೂ ಕರೀತಾರೆ. ನಮ್ಮ ದೇಹವನ್ನೇ ಸತ್ಯವಾಗಿ ನೋಡಿ ಅಂತ ಹೇಳ್ತಾರೆ. ಸತ್ಯಕಂಠಾಯ ನಮಃ, ಸತ್ಯಕರ್ಣಾಯ ನಮಃ, ಸತ್ಯ ಚಕ್ಷುಷೇ ನಮಃ, ಸತ್ಯ ನಾಸಿಕಾಯ ನಮಃ. ಪೂಜೆಯಲ್ಲಿ ಬರ್ತದೆ ಇದು. ಅನೇಕರು ಪೂಜೆ ಮಾಡ್ತಾರೆ ಇವತ್ತು. ಪೂಜೆ ಭಗವಂತನ ಸತ್ಯನಾರಾಯಣ ಪೂಜೆ ಅಂತ ಮಾಡ್ತಾರಲ್ಲ, ಅದರಲ್ಲೊಂದು ಅವನ ಆವರಣ ಪೂಜೆಯಲ್ಲಿ ಬರ್ತದೆ, ಅವನ ಅಂಗ ಪೂಜೆಯಲ್ಲಿ ಬರ್ತದೆ. ಇದು ಅಂಗ ಪೂಜೆ. ಅಂಗ ಅಂದ್ರೆ ಏನು? ದೇಹದ ಅಂಗ. ಈ ದೇಹದ ಅಂಗಕ್ಕೊಂದು ಪೂಜೆ ಇದೆ. ಸುಮ್ಮನೆ ಬಿಂಬಕ್ಕೆ ಪೂಜೆ ಮಾಡೋದಲ್ಲ ನಾವು, ನಮ್ಮದೇ ದೇಹದ ಅಂಗಕ್ಕೆ ನಾವು ಪೂಜೆ ಮಾಡ್ಕೊಳ್ತಾ ಹೋಗೋದು. ಅದನ್ನು ಹೇಳಿದಾಗ ಸಂಸ್ಕೃತ ಅರ್ಥ ಆಗದೇ ಇದ್ದವ್ರು ಏನು ಮಾಡ್ತಾರೆ? ಅವರಿಗೆ ಅರ್ಥ ಆಗೋದಿಲ್ಲ ಸಂಸ್ಕೃತ. ಸಂಸ್ಕೃತ ಕೆಟ್ಟದ್ದು, ಇದು ಬ್ರಾಹ್ಮಣರಿಗೆ ಮಾತ್ರ ಸೀಮಿತ ಅಂತ ಹೇಳಿದ್ದಾರೆ. ಅಲ್ಲ, ಬ್ರಾಹ್ಮಣರಿಗೆ ಸೀಮಿತ ಅಲ್ವೇ ಅಲ್ಲ ಸಂಸ್ಕೃತ, ಎಲ್ಲರಿಗೂ ಸೀಮಿತ. ಸತ್ಯವಾದ ಬದುಕಿನಲ್ಲಿ ಯಾರ್ಯಾರು ಹೋಗ್ತಾರೆ ಅದಕ್ಕೆ ಭಗವಂತನೇ ಕೊಡ್ತಾನೆ, ಯಾವ ಬ್ರಾಹ್ಮಣ ಕೊಡಬೇಕಂತಿಲ್ಲ ಉಪದೇಶ. ಈ ಸೃಷ್ಟಿ ಅವನಿಗೆ ಉಪದೇಶವನ್ನು ಕೊಡ್ತದೆ. ಈ ಸೃಷ್ಟಿಯಲ್ಲಿ ಮಂತ್ರಗಳನ್ನು ಹೈಡ್ ಮಾಡಿ ಲಾಕ್ ಮಾಡಿ ಇದು ಅವರೊಟ್ಟಿಗೆ ಅಂತ ಹೇಳಿ ಇರಲಿಲ್ಲ.
ಬ್ರಾಹ್ಮಣನಿಗೆ ಏನಿಲ್ಲ.
ಪುಸ್ತಕದಲ್ಲಿ ಬರಲಿಕ್ಕಿಂತ ಮುಂಚೆಯೇ ಈ ಸೃಷ್ಟಿಯಲ್ಲಿ ಲಾಕ್ ಆಗಿದೆ ಎಲ್ಲ ವಿಚಾರಗಳು. ಋಷಿ ಲಾಕ್ ಮಾಡಿ ಇಟ್ಟಿದ್ದಾನೆ. ಆ ಋಷಿಗೆ ಗೊತ್ತಿದೆ ಯಾರಿಗೆ ಲಾಕ್ ಓಪನ್ ಮಾಡಿ ಕೊಡಬೇಕು ಅಂತ. ವ್ಯವಹಾರ ಇಲ್ಲ ಇಲ್ಲಿ. ಇವತ್ತು ಪುರೋಹಿತರು ಅಂತೇಳಿ ಸತ್ಯನಾರಾಯಣ ಪೂಜೆ ಮಾಡಿದವರಿಗೆ ಹಣ ಕೊಡದಿದ್ದರೆ ಅವರು ಪೂಜೆ ಮಾಡ್ತಾರೆ?
ಇಲ್ಲ ಗುರು.
ಅವರಿಗೆ ಹಣ ಕೊಡಲೇಬೇಕು.
ಹಣ ಕೇಳಿ
ಹಣದಿಂದಲೇ ಇದ್ದರೆ ಹಣಕ್ಕೆ ಅವರು ಇದೆಲ್ಲ ಹೇಳಿಕೊಡ್ತಾರೆ? ಇಲ್ಲ. ಸಂಸ್ಕೃತವನ್ನು ಪ್ರತಿಯೊಬ್ಬ ವ್ಯಕ್ತಿಯು ಕಲಿಬೋದು. ಭಾರತ ದೇಶದಲ್ಲಿ ಆ ಒಂದು ಕಾಲ ಇತ್ತು, ರಾಮಾಯಣ ಕಾಲದಲ್ಲಿ. ತಿಳಿಯದಿದ್ದರು ತಿಳ್ಕೊಳ್ಳಿ, ನಾವು ಅತ್ಯಂತ ಜ್ಞಾನಿಗಳು ಅಂತ ಹೇಳದಿದ್ದರು ತಿಳ್ಕೊಳ್ಳಿ ಬೇಕಾದ್ರೆ. ರಾಮಾಯಣ ಕಾಲಗಳಲ್ಲಿ ಕಪಿಗಳು ಸಮೇತ ಸಂಸ್ಕೃತದಲ್ಲಿ ಮಾತಾಡ್ತಾ ಇದ್ವಂತೆ. ಕಪಿಯ ಸಂಸ್ಕೃತ ಬೇರೆ, ದೇವತೆಗಳ ಸಂಸ್ಕೃತ ಬೇರೆ, ರಾಕ್ಷಸರ ಸಂಸ್ಕೃತ ಬೇರೆ. ಎಲ್ಲರೂ ಮಾತಾಡ್ತಿದ್ದ ಸಂಸ್ಕೃತವೇ. ಇದು ಯಾರಿಗಾರು ಗೊತ್ತುಂಟು ವಿಚಾರ?
ಯಾವ ಇವತ್ತು
ಹಣ ಮಾಡುವನ ಹಿಂದೆ ಅದು ಗೊತ್ತಿಲ್ಲ. ಹಣ ಮಾಡೋನಿಗೆ ಒಂದೇ ವಿಷಯ ಗೊತ್ತಿರೋದು, ಏನಾದರೂ ಮಾಡಿ ಅವರಿಗೆ ವಿಚಾರ ತಿಳಿಯದೇ ಇರಬೇಕು ಅಂತ. ತಿಳಿದ್ರೆ ಮತ್ತೆ ನಮಗೇನು ದಾರಿ ಇಲ್ಲ ಅಲ್ಲ.
ನಿಜ.
ಸತ್ಯ ಅದು.
ಅರ್ಥ ಆಯ್ತಾ? ನಾನು ಯಾರ ವಿರೋಧವೂ ಇಲ್ಲ. ಅಕಸ್ಮಾತ್ ನಿಮ್ಮಲ್ಲಿ ಸತ್ಯ ಇದ್ರೆ ಇನ್ನು ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಜನರಿಗೆ ಮೋಸ ಮಾಡಬೇಡಿ, ನಿಮಗೂ ನೀವು ಮೋಸ ಮಾಡಬೇಡಿ.
ನಾನು
ಜನರಿಗೆ ನೀವು ಮೋಸ ಮಾಡ್ತಿರೋದಲ್ಲ, ನಿಮಗೆ ನೀವು ಮೋಸ ಮಾಡ್ತಿರೋದು. ಸತ್ಯವನ್ನು ಹೇಳೋದ್ರಿಂದ ನೀವು ಚೆನ್ನಾಗಿರ್ತೀರಿ, ಸುಳ್ಳನ್ನು ಹರಡೋದ್ರಿಂದ. ಒಬ್ಬ ಸಂಸ್ಕೃತ ಭಾಷೆಯಿಂದ ಒಬ್ಬ ಕಳ್ಳನು ಪರಿವರ್ತನೆ ಆಗ್ತಾನೆ ಅಂತ ಹೇಳಿದ್ರೆ, ಆ ಕಳ್ಳನೇ ನಿಮ್ಮ ಮನೆಗೆ ಬಂದು ದೊರಡೆ, ಯಾರು ಹಣ ಮಾಡಿರ್ತಾರೆ ಪೂಜೆ ಮಾಡಿ, ಮನೆಗೆ ಬಂದು ಕಳ್ಳನೇ ದರೋಡೆ ಮಾಡಿಕೊಂಡು ಹೋದರೆ ಅವನಿಗೆ ಉಪದೇಶ ಅಕಸ್ಮಾತ್ ಕೇಳಿ ಸತ್ಯವಂತನಾಗಿದ್ರೆ ಆ ಕಳ್ಳತನ ಆಗ್ತಿರಲಿಲ್ಲ, ಆ ಐಶ್ವರ್ಯ ಅಲ್ಲೇ ಉಳಿತಾ ಇತ್ತಲ್ಲ. ಹಾ, ಇದು ಜ್ಞಾನ. ಈ ಥರದ ಜ್ಞಾನವನ್ನು ನಾವು ಪ್ರಪಂಚದಲ್ಲಿ ಹರಡಬೇಕೇ ಹೊರತು ಅದು ಬಿಟ್ಟು ಸ್ವಾರ್ಥಕ್ಕೋಸ್ಕರ ಬದುಕಬೇಡಿ ಯಾರು. ಸ್ವಾರ್ಥ ಇಲ್ಲ, ನಿಸ್ವಾರ್ಥಿಯಾಗಿ ಪರೋಪಕಾರಾರ್ಥಂ ಇದಂ ಶರೀರಂ, ಅದೇ ಸಂಸ್ಕೃತ ಹೇಳಿರೋದು, ಇನ್ನೊಬ್ಬರ ಉಪಕಾರಕ್ಕೆ ನಿನ್ನ ಜೀವ ಇರೋದು ಅಂತ. ಹಾಗಿರುವಾಗ ಸಂಸ್ಕೃತ ಶಬ್ದದ ಅರ್ಥವನ್ನು ಪರಿಪೂರ್ಣವಾಗಿ ಅವರಿಗೆ ತಿಳಿಯುವಂತೆ ಮಾಡಿ. ಎಲ್ಲರಿಗೂ ಬರುವುದಿಲ್ಲ ಇದು. ದುಡ್ಡು ಮಾಡಲಿಕ್ಕೆ ಅಂತ ಹೊರಟವನಿಗೆ ಬರೀ ಹಣದ ದಾರಿ ಮಾತ್ರ ಕಾಣ್ತದೆ. ಜ್ಞಾನ ಹೇಳಬೇಕು ಅಂತ ಹೊರಟ ವ್ಯಕ್ತಿಗೆ ಬರೀ ಜ್ಞಾನವನ್ನು ಹೇಳಬೇಕು ಅಂತ ಕಾಣ್ತದೆ.
ದುಡ್ಡು
ಅವನು ಎಲ್ಲದರಲ್ಲೂ ಜ್ಞಾನ ನೋಡ್ತಾನೆ, ಮತ್ತೊಬ್ಬ ಎಲ್ಲದರಲ್ಲೂ ಹಣವನ್ನು ನೋಡ್ತಾನೆ. ನಮ್ಮ ದೃಷ್ಟಿ ಹೇಗಿದೆಯೋ ಸೃಷ್ಟಿ ಹಾಗೆ ನಿರ್ಮಾಣ ಆಗುವುದು. ಹಣದಿಂದಾಗಿ ಸೃಷ್ಟಿಯನ್ನು ಮಾಡಲಿಕ್ಕೆ ಹೊರಟವ ಈ ಭೂಮಿಯನ್ನು ಕೂಡ ಅದಕ್ಕೆ ಉಪಯೋಗ ಮಾಡಿಕೊಳ್ತಾನೆ. ಬಂಡೆ ಒಡೆಯುವುದು, ಕಲ್ಲನ್ನು ಒಡೆ, ಏನೇನೋಗಳು ನಡೀತಾ ಇದೆ ವಿಚಾರಗಳು. ಹಾ, ಒಂದು ಮನೆ ಕಟ್ಟಲಿಕ್ಕೆ ಬಂಡೆ ಹೊಡೆದ್ರೆ ಏನು ತೊಂದರೆ ಇಲ್ಲ. ಬರೀ ಹಣದ ಆಸೆಗಾಗಿ ನಾವು ಇದನ್ನು ಮಾಡಿದರೆ ಇಲ್ಲ. ಎಲ್ಲರೂ ಎಷ್ಟು ವರ್ಷ ಬದುಕ್ತೇವೆ ಮನುಷ್ಯ ಜಾಸ್ತಿ ಅಂದರೆ ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಸಾಕು.
ಪ್ರಪಂಚನೇ ಹೋಯ್ತು. ಈ
ಅಷ್ಟು ಜೀವನ ಕೊಟ್ಟಿದ್ದಾನಲ್ಲ ಪರಮಾತ್ಮ, ಚೆನ್ನಾಗಿ ನಡೆಸಿ ಈ ಭೂಮಿಯನ್ನು ಅದೇ ಕಾಪಾಡಿ. ಬಂಡೆ ಹೊಡೆದನ ಮಗನನ್ನೇ ನುಂಗಿ ಹಾಕಿತ್ತು ಮತ್ತೆ ಜ್ವಾಲೆ ಅಲ್ವಾ?
ಬಂಡೆ ಹೊಡೆದವ್ರು ನಿಜ
ನಾವು ಅವರು ಅವ್ರಿಗೆ ವಿರೋಧ ಇಲ್ಲ, ಯಾರಿಗೂ ವಿರೋಧ ಇಲ್ಲ. ನಾವು
ವಿರೋಧಿ ಆಗ್ಬಾರ್ದು ಗುರುಗಳೇ ಫಸ್ಟ್ ಆಗಿ.
ವಿರೋಧಿ ಆಗಬಾರ್ದು ಅಂತಲ್ಲ, ಸತ್ಯವನ್ನು ಹೇಳು, ಅವನು ತಿಳ್ಕೊಳ್ಳಿ. ಅವನಿಗೆ ಗೊತ್ತಿಲ್ಲದೆ ಮಾಡ್ತಾ ಇರ್ಬೋದಲ್ಲ ಕಾರ್ಯ. ಹಾ, ಅವನಿಗೆ ತಿಳಿದಿಲ್ಲಲ್ಲ, ಅವನಿಗೆ ಸತ್ಯ ತಿಳಿದ ಮೇಲೆ ಅವನು ಮಾಡ್ತಾನ?
ಹ್ಞೂ ಅಂತೆ. ಈ ಪ್ರಪಂಚದಲ್ಲಿ ಬರೀ ತಿಳಿದು ಮಾಡೋರೇನೆ ಅಂತೀರಲ್ಲ ಗುರುಗಳೇ, ತಿಳಿದು ತಿಳಿದು ಜಾಸ್ತಿ ಮಾಡ್ತಾರೆ.
ಹಾ, ಯಾಕಂದ್ರೆ ನಾ ಅವರೇ ಬಲಿಪಶುವಾಗೋದು. ಈಗ ಮಾಡಿದವನೇ ಮೊದಲು ಅದಕ್ಕೆ ಪಾಶ ಈ ಇಂಥ ಸತ್ಯವನ್ನು ಹೇಳಿ ನೋಡಿಯಪ್ಪ, ನೀವು ಹೀಗೆ ಹಿಂಗೆ ಮಾಡ್ತಾ ಇರೋದು ಸರಿಯಲ್ಲ, ಮಾಡಬೇಡಿಯಪ್ಪ ಅಂತ ಸತ್ಯದ ವಿಚಾರಗಳು ಹೇಳಿ ಅವರಿಗೆ.
ನಿಜ ಗುರು.
ಅರ್ಥ ಆಯ್ತಾ? ಯಾರಾದರೂ ಕೇಳೋರಿದ್ರೆ,
ಏನು
ಕೇಳದಿರೋರಿಗೆ ಹೇಳಿ ಏನು ಪ್ರಯೋಜನ ಇಲ್ಲ. ನಾವೇನು ಮಾಡ್ತೇವೋ ನಮ್ಮ ವಂಶ ಪಾರಂಪರೆಯಾಗಿ ಬರ್ತದೆ.
ಅವೆಲ್ಲ
ಮತ್ತೆ ಅದೇ ವ್ಯಕ್ತಿ, ಈ ತಪ್ಪು ಮಾಡಿದ ವ್ಯಕ್ತಿಗಳೇ ಇವತ್ತು ಜ್ಯೋತಿಷರ ಹತ್ರ ಹೋಗೋದು, ಈ ತಪ್ಪು ಮಾಡಿದ ವ್ಯಕ್ತಿಗಳೇ ಅನೇಕರು ಈ ಭೂಮಿಯಲ್ಲಿ ಈ ಭೂಮಿಯನ್ನು ಬೇಕು ಬೇಕಾದಾಗ ಉಪಯೋಗ ಮಾಡಿಕೊಂಡ ವ್ಯಕ್ತಿಗಳೇ ಇವತ್ತು ಒಬ್ಬರು ಜ್ಯೋತಿಷರ ಹತ್ರ ಹೋಗಿ ನನಗೆ ಮನಸ್ಸಿನ ನೆಮ್ಮದಿ ಇಲ್ಲ, ನಮ್ಮ ಮಕ್ಕಳು ಸರಿ ಇಲ್ಲ, ಕುಂಟರು ಹುಟ್ಟಿದ್ದಾರೆ, ಕುರುಡರು ಹುಟ್ಟಿದ್ದಾರೆ, ಕೆಪ್ಪರು ಹುಟ್ಟಿದ್ದಾರೆ, ಅಥವಾ ಅನಾರೋಗ್ಯ ಪೀ ಪೀಡಿತವಾದ ಮಗು, ಅವ್ರು ಮಾಡಿದ ಕರ್ಮಗಳು ಇನ್ನು ಮುಂದೆ ಮಾಡ್ಲಿಕ್ಕೆ ಹೋಗಬೇಡಿ ಕೆಟ್ಟ ಕರ್ಮಗಳನ್ನು. ಸೃಷ್ಟಿ ನಿಮಗೆ ಅಂತ ಚಂದ ಬದುಕು ಕೊಟ್ಟಿದೆ, ಆ ಬದುಕನ್ನು ನೋಡಿ ಒಂದ್ಸರ್ತಿ ಖುಷಿಯಾಗಿರಿ, ನೀವು ಖುಷಿಯಾಗಿರಿ, ನಿಮ್ಮ ಪೀಳಿಗೆ, ನಿಮ್ಮ ಏನು ವಂಶ ಪಾರಂಪರೆ, ನೀವು ಮಾಡುದು ಎಂತಕ್ಕೆ ಹಣ, ನಿಮ್ಮ ಇಡೀ ಕುಟುಂಬ ಮುಂದಿನ ಕುಟುಂಬ ಚೆನ್ನಾಗಿರ್ಬೇಕಂತಲ್ವ, ಆ ಹಣ ಮಾಡುವಾಗ ಒಳ್ಳೆ ರೀತಿಯಿಂದ ಹಣ ಮಾಡಿ.
ಅಕಸ್ಮಾತ್ ನಿಮಗೆ ಆ ಹಣದಲ್ಲಿ ರುಚಿ ಇದೆ ಅಂತೇಳಿ ಆದರೆ ನೋಡಿ ಒಂದು ಸರ್ತಿ ಪ್ರಯತ್ನ ಮಾಡಿ, ಮತ್ತೇನಾಗ್ತದೆ ಪರಮಾತ್ಮನಿಗೆ ಬಿಟ್ಟದ್ದು ಅಥವಾ ನಿಮ್ಮ ಶಕ್ತಿಗೆ ಬಿಟ್ಟದ್ದು. ಒಳ್ಳೆ ರೀತಿಯಾಗಿ ಹಣ ಮಾಡಿ, ಆ ಒಳ್ಳೆಯ ರೀತಿ ಹಣ ಮಾಡಿದ್ದನ್ನು ನಿಮ್ಮ ಪೀಳಿಗೆ ಅನುಭವಿಸಿ, ಏನು ಸಂತೋ ತಪ್ಪಿಲ್ಲ ಅದರಲ್ಲಿ. ಅವರಿಗೊಂದು ರಕ್ಷಣೆ ಭದ್ರತೆಯನ್ನು ಮಾಡಿ ಇಡಿ. ಅದು ಬಿಟ್ಟು ಅಲ್ಲ ಹೇಳ್ತಾ ಹೋದರೆ ಮತ್ತು ಸಾಕಷ್ಟು ವಿಚಾರಗಳಿದೆ. ನಮ್ಮ ವಿಚಾರಗಳು ಕೆಲವರಿಗೆ ವಿರೋಧವಾಗಿ ಕಾಣ್ಬೋದು, ಯಾರ ಮನಸ್ಸು ನೋಯಿಸುವಂಥ ವಿಚಾರಗಳು ನಮಗಿಲ್ಲ. ಒಬ್ಬ ಕಟುಕನೂ ಕೂಡ ಅತ್ಯಂತ ಅದ್ಭುತವಾಗಿ ಬಾಳ್ಲಿ ಎನ್ನುವಂತಹ ಸಂಸ್ಕೃತಿ ಪರಂಪರೆ ವಿಚಾರ ಇರುವುದು ನಮ್ಮ ಭಾರತ ದೇಶದಲ್ಲಿ. ಆದದ್ರಿಂದ ನಾವು ಅದೇ ವಿಷಯಗಳನ್ನು ಹೇಳ್ತೇವೆ. ಸತ್ಯವನ್ನು ಅರಿಯುವವರು ಅರಿಬೋದು, ತಿಳಿಯುವವರು ತಿಳಿಬಹುದು. ಹಾಗೆ ಸಾಕಲ್ಲ ಇಷ್ಟು. ನಮಃ ಶಿವಾಯ. ಸರ್ವಲೋಕವು ಸುಖಿನೋ ಭವಂತು, ಎಲ್ಲ ಜೀವರಾಶಿಗಳು.